ಚೆನ್ನಾಗೈತೆ ಕಣಮ್ಮ ಡಿಸೈನ್ ಮಾಂಗಲ್ಯ ಸರದ್ದು, ಎಷ್ಟು ಚೆನ್ನಾಗಿ. ತಾಳಿನೂ ಎಲ್ಲ ಹೊಸವ. ಹ್ಞೂನತ್ತೆ, ಹ್ಞೂ, ಹೊಸದಲ್ಲ ಸರನು, ಅದಕ್ಕೆ ಹೊಸವೇನೆ ತಾಳಿನ ಕೊಡಿಸಿದ್ವಿ ನಾವು ಅಂತ. ಹ್ಞೂ, ಲಕ್ಷ್ಮೀ ತಾಳಿ ನಾವು ಕೊಡ್ಸೀವಿ, ಇನ್ನೊಂದು ಅವರೇ ತಗೊಂಡ್ರು. ಹ್ಞೂ, ಇವಾಗ ಐದನೇ ಸಿದ್ಲಿಂಗಣ್ಣ ಇಂತಾಗೆ ದೇವ್ರ ರೂಮಿಂತಾಗೆ ದೇವ್ರ ತಕ್ಕ ನಿಂತ್ಕೊಂಡು ಪೂಜೆ ಮಾಡಿ, ಅರ್ಶಿನ ಕುಂಕುಮ ಅದು ಇಕ್ಸ್ಕೊಂಡು ಸಿದ್ಲಿಂಗಣ್ಣ ಇಂತಾಗ ಹಾಕ್ಸ್ಕೆ ಅಂತೇಳಿ ಹೇಳ್ಬೇಕು. ಹ್ಞೂ, ಗಂಟು ಕಟ್ಟಿರೋದೇ ಹಾಕ್ಯಬೇಕು ತಾಳಿನ ಅಂತಾರಲ್ಲ, ಅದಕ್ಕೆ ಇದ್ರಾಗೇನೆ ಬೇರೆದ ಮಾಡಿಸಿದೀವಲ್ಲ, ಆದ್ರೆ ಅವಳ್ದು ಇನ್ನೊಂದು ಐತಿ, ಅದೆಲ್ಲ ಇರಲಿ, ಇದಕ್ಕೆ ಹೊಸ ಹಾಕ್ಸೋಣ ಅಂತ ಅಂದ್ಲಪ್ಪ. ಅದಕ್ಕೆ ಬೇರೆವೇ ಹಾಕ್ಸಿವಿ. ಏ, ಏನಾಗಲ್ಲ ಬಿಡಿದ್ನ, ಇವಾಗ ಸಿದ್ಲಿಂಗಂತಾಗ ಹಾಕ್ಸ್ಕೊಂಡ್ರೆ ಸರಿ ಆಗುತ್ತೆ. ಹ್ಞೂ, ಚೆನ್ನಾಗೈತೆ ಡಿಸೈನ್ ಮಾತ್ರ. ಹ್ಞೂ, ಎಷ್ಟು ಚೆನ್ನಾಗೈತೆ ಅಂತ ಬಂದೋಬಸ್ತಾಗೈತೆ ತಾಯಿ ಹಂಗೇನೆ. ಏ ಬಿಡು, ಭಾಳ ಚೆನ್ನಾಗೈತೆ. <laughs> ನನಗಂತೂ ಭಾಳ ಇಷ್ಟ ಆಗ್ಬಿಡ್ತು, ಎಷ್ಟು ಚೆನ್ನಾಗೈತೆ ಹಂಗೇನೆ. ಹ್ಞೂ, ಚೆನ್ನಾಗಿ ಮಾಡಿಸಿ ಮಾಟ್ಕ ಚೆನ್ನಾಗಿ ಮಾಡಿದ್ದಾರೆ, ಮಾಡೋ ಡಿಸೈನು ಭಾಳ ಚೆನ್ನಾಗಿ ಮಾಡ್ಯಾವ್ರೆ. ಹ್ಞೂ, ಎಷ್ಟು ಚೆನ್ನಾಗಿ ಕಾಣುತ್ತೆ ಹಂಗೇನೆ. ಹಾಕಿ ಬಿಟ್ರೆ ನಮ್ಮ ಗಿರ್ಜಿಂಬೆ ಕೊಳ್ಳಾಗೆ ಹಂಗೆ ಎತ್ತು ಕಾಣುತ್ತೆ. ಹ್ಞೂ, <laughs> ಅತ್ತೆ ಹಿಂಗೆ ನೋಡ್ತಾ ಇದ್ದಾರೆ ನಮ್ಮತ್ತೆರು. ಅದಕ್ಕೆ ಅಯ್ಯಪ್ಪ ನಾನು ಹೋಗಿ ಈಗ ಬಿಡಿಸ್ಕೊಂಬಂದ್ವಿ, ಎಲ್ಲ ದುಡ್ಡು ಕಟ್ಟಿವಿ ನೇನು. ಹ್ಞೂ, ದುಡ್ಡೆಲ್ಲ ಕಟ್ಟಿ ಈಗ ಬಿಡಿಸ್ಕೊಂಬಂದ್ವಿ. ಹ್ಞೂ, ಅದಕ್ಕೇನೆ ಬೈನ ಬಂದಾಗ ಮೂವರು ಬರ್ತೀವಿ, ಕರೆಸ್ಬಿಟ್ಟು ಬೈನಾಗ ಕೊಡೋಕ್ಕಾಗುತ್ತೆ. ಗಿರ್ಜಿಂಬೆನ ಕರ್ಸಿ ಕೊಟ್ಟರೆ ಅವರೆಲ್ಲ ತಗೊಂಡೋಗಿ ಹಾಕ್ಯಂತಾಳೆ ಅಂತ ಹೇಳಿ ಅದಕ್ಕೆ ತಗೊಂಬಂದ್ವಿ. ಹ್ಞೂ, ಮೂವರು ಬರ್ತಾರೆ, ಮೂವರು ಕೊಡೋಕ್ಕಾಗತ್ತೆ ಮೂವರ ಕೈಯಿಂದಲೂ ಅಂತ ಹೇಳಿ ಅದಕ್ಕೆ ಈಗ ನಾನು ಅಯ್ಯಪ್ಪ ಹೋಗಿ ಬಿಡಿಸ್ಕೊಂಬಂದ್ವಿ. ಎಲ್ಲ ದುಡ್ಡು ಕಟ್ಟಿದ್ರು, ಅವತ್ತೇ ಹಾಕಕ್ಕೆ ಹೋಗಿದ್ದಿನಾನೇ ಎಲ್ಲ ಕಟ್ಬಿಟ್ಟಿದ್ರು. ಹ್ಞೂ, ಮೂವರು ಇಟ್ಟಿಟ್ಟು ಹಾಕ್ಕೊಂಡು ಎಲ್ಲ ಹೆಂಗ ತಂಗಿ ಸರ ಮಾಡಿಸ್ಬಿಟ್ರು ಕಾಣತ್ತೆ. ಏನಕ್ಕ ಅದು, ಏನೋ ನೋಡ್ತಾ ಇದ್ದೀರಾ? ಜಿಂಬಿಗೆ ಸರ ಮಾಡ್ಸಿರೋದು ಕಣೆ. ಹ್ಞೂ, ಇದು ಎರಡೆಳೆ ಸರ ಇವತ್ತು ಹೋಗಿ ಬಿಡಿಸ್ಕೊಂಬಂದ್ವಿ. ಬೈನಾಗೆಲ್ಲ ಇವಾಗ ಇನ್ನೇನು ಕೆಲ್ಸಕ್ಕೆ ಹೋಗ್ಯವ್ರಲ್ಲ, ಬೈನಾಗ ಕರೆದು ಕೊಡೋದು ಅಂತ. ಹ್ಞೂ, ಎರಡೆಳೆ ಸರ ಬಿಡಿಸ್ಕೊಂಬಂದ್ವಿ ಈಗ. ಹ್ಞೂ, ನಾನು ಅಯ್ಯಪ್ಪ ಹೋಗಿ ಇವಾಗಿನ ಬಿಡಿಸ್ಕೊಂಡು ಈಗ ತಗೊಂಬಂದ್ವಿ ನೋಡು. ಹ್ಞೂ, ಅದಕ್ಕೆ ಬೈನಾಗ ಕೊಡೋಣ ಮೂವರ್ನು ಕರ್ಸಿ ಅಂತ ಹೇಳಿ. ಯಪ್ಪ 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 ಯಪ್ಪ, ಏನು ಬಂದೋಬಸ್ತಾಗೈತೆ ಹಂಗೇನೆ. ಎರಡೆಳೆ ಸರ ಮಾಡಿಸ್ಬಿಟ್ರೆ ಆಲೇನಿ. ಹಾಂ, ಅಯ್ಯೋ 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 ಅಯ್ಯೋ. ಹಾಂ, ಅಲ್ಲ ನೋಡು, ಅಯ್ಯಪ್ಪ ನನಗೆ ಅಷ್ಟೊಂದು ಅಂದ್ರೂ ಒಂದು ಸೀರೆ ಕೊಡಿಸಿಲ್ಲ ಮನೆಯಾಳ. ಹ್ಞೂ, ಅದು ಹೆಂಗೆ 1.5 ಲಕ್ಷ ದುಡ್ಡು ಹೆಂಗೆ ಹೊಂದ್ಸಿ ಹೆಂಗೆ ಸರ ಮಾಡಿಸಿ ಅಪ್ಪ. ಅಪ್ಪ ಅಪ್ಪ ಅಪ್ಪ, 5 ಲಕ್ಷ ದುಡ್ಡು ಆಗಿರುತ್ತೆ. ತಲಾಕ್ 1.5 ಲಕ್ಷ, ಇವ್ರು 2 ಲಕ್ಷ ಎಲ್ಲ ಹೊಂದ್ಸಿ ಹೆಂಗೆ ಮಾಡಿಸಿದ್ದಾರು. ನಾನು ಇನ್ನು ಈಗಲೇ ಮಾಡಿಸಲ್ಲ ಅಂತ ನಾನೇ ಇದ್ದೀನಿ. ಹ್ಞೂ, ಈಗಲೇ ಮಾಡ್ಸಲ್ಲ, ಇನ್ನೂ 2 ದಿನ ಲೇಟು ಅಂತ ನಾನಿದ್ದೀನಿ. ಅಂತೂ ಇಂತೂ ಅಣ್ಣ ಇರ್ತಾಗೆ ಕಿತ್ಕೊಬಿಟ್ಲಲ್ಲ. ಹ್ಞೂ, ಎರಡೆಳೆ ಸರಾನ. ಹ್ಞೂ, ನಾನಿನ್ನ ಈಗ ಮಾಡ್ಸಲ್ಲ, ಇನ್ನೆಲ್ಲಿ ದುಡ್ಡು ಐತಿ ಅಂತ ನಾನಿದ್ದೀನಿ. ಹ್ಞೂ, ಆಲೇನೆ ಮಾಡಿಸ್ಕೊಬಿಟ್ಲು. ಹ್ಞೂ, ಹೇಳಿದ್ದು ತಡ ಇಲ್ಲ, ಮಾಡಿಸ್ಕೊಂಡಿದ್ದು ತಡ ಇಲ್ಲ ಅಮ್ಮಂಗೆ. ನಾನಿನ್ನ ಯಾವ ಕಾಲಕ್ಕೆ, ಇನ್ನು ಯಾವಾಗಲ ಅಂತ ನಾನು ಅನ್ಕೊಂಡಿದ್ದೆ ಕಾಣತ್ತೆ. ಹ್ಞೂ, ನೋಡು, ನಿನ್ನ ಮಗ ನನಗಾದ್ರೆ ಒಂದು ಸೀರೆ ಕೊಡ್ಸಲ್ಲ, ಇನ್ನೂವರೆಗೂ ಆಗೈತೆ ಒಂದು ಜೊತೆ ಕಿವಿ ಕಿಕ್ಕೆಮ್ಮ ಕೊಡ್ಸಿಲ್ಲ. ಹಾಂ, ನೋಡು, ತಂಗಿಗಾದ್ರೆ ಗರ್ಮ ಸಾಲ ಮಾಡಿಸ್ತಾರೆ, ಎಲ್ಲ ಹೆಣ್ಮಕ್ಳಿಗೆ ಆದರೆ ನಮ್ಗೆ ಆತತೆ ಮನೆಯಾಗೆ? ಹಾಂ, ನಮ್ಗೆ ಮತ್ತೆ ಆತು, ಮನೆ ಸೊಸೆಯಾಗಿ ಬಂದಿದ್ಕೆ ನಾವು ನಮ್ಗೇನು ಉಳಿತೈತೆ? ಏನೈತೆ ಮತ್ತೆ ನಮಗೆ?
ನನ್ನೇನು ಕೇಳ್ತೀಯ? ಹಾಂ, ನನ್ನೇನು ಕೇಳ್ತೀಯ? ನನ್ನ ಮಕ್ಳನ್ನ ಕೇಳು ಮೂವರ್ನೂ. ಅದು ಹೆಂಗೆ ಮಾಡಿಸ್ಕೊಂಡು ಕೊಟ್ರಿ, ಯಾಕೆ ಮಾಡಿಸ್ಕೊಂಡು ಕೊಟ್ರಿ ಅಂತೇಳಿ ಅವ್ರು ಹೇಳ್ತಾರೆ. ಅವ್ರು ಮಾಡಿಸ್ಕೊಟ್ಟವ್ರಿ. ಇವತ್ತು ನನ್ನ ಮಗಳು ಕೇಳವಳೆ, ಅವ್ರು ಮಾಡಿಸ್ಕೊಟ್ಟವ್ರಿ. ಅವಳಿಗೆ ಅವ್ರ ತಂಗಿ ಚೆನ್ನಾಗಿರ್ಬೇಕು ಅಂಬೋದು ಆಸೆ ಐತಿ, ಅದಕ್ಕೆ ಮಾಡಿಸ್ಕೊಟ್ಟವ್ರಿ. ನಿನ್ಗೆ ಯಾಕೆ ಸುಮ್ಮನಿರೋದ್ ಕಲಿ. ಅಲ್ಲ ಕಣಕ್ಕ, ನೀನು ಹಂಗೆ ಮಾತಾಡ್ತೀಯಲ್ಲಕ್ಕ, ನೀನು ಅವ್ರ ಕಡೆಗೆ ಮಾತಾಡಿ. ಇವತ್ತು ನೋಡು, ಎರಡೆರಡು ಸರ ಹೆಂಗೆ, ಅಲ್ಲ ನೀವು 2 ಲಕ್ಷ ರೂಪಾಯಿ ದುಡ್ಡು ಹೆಂಗೆ ಹೊಂದ್ಸಿರಿ? ಅವರು 1.5 ಲಕ್ಷ 1.5 ಲಕ್ಷ ದುಡ್ಡು ಅವರಿಬ್ಬರೊಳೆ ಹೆಂಗೆ ಹೊಂದ್ಸಿರು? ಅಯ್ಯೋ ದೇವ್ರೇ. ನಾನಿನ್ನ ಇವಾಗ ಕೇಳವ್ರೆ, ಇನ್ನು ಯಾವಾಗಲ ಏನು ನಿನ್ ಗುಂಟ ಏನು ಮಾಡಿಸ್ಕೊಡಲ್ಲ, ಇನ್ನು ಎಷ್ಟು ದಿವ್ಸಕ್ಕೆ ಮಾಡಿಸ್ಕೊಡೋದು ಅಂತ ನಾನು ಅನ್ಕೊಂಡಿದ್ದೀನಿ. ಇಷ್ಟು ಬೇಗ ದುಡ್ಡೆಲ್ಲಿ ಅನ್ಸಿದ್ರಿ, ಎಲ್ಲಿ ಇಷ್ಟು ಇದನ್ನು ತಗೊಂಬಂದು ಎಲ್ಲ ಹೆಂಗೆ ಮಾಡಿಸಿರಿ ಅಂತ ಇಷ್ಟು ಬೇಗ? ನಾನಿನ್ನ ಇವಾಗೇನು ಈ ವರ್ಷಕ್ಕೇನಾಗಲ್ಲ, ಇನ್ನು ಹೊಸ ವರ್ಷಕ್ಕೆ ಅಂತ ಅನ್ಕೊಂಡಿದ್ದೀನಿ ನಾನು. ಇಲ್ಲ ಹೊಟ್ಟೆ ಉರಿ ವೀಣ. ಹೊಟ್ಟೆ ಉರಿ ಯಾಕೆ ಪಡ್ತೀಯ? ಅವ್ರ ಅಣ್ಣರೆಲ್ಲ ಸೇರ್ಕೊಂಡು ಕಷ್ಟಪಟ್ಟು ಮಾಡ್ಸವ್ರೆ, ಹೆಂಗೋ ಮಾಡ್ಸವ್ರೆ. ನೀನು ಯಾಕೆ ಇಷ್ಟೊಂದು ಹೊಟ್ಟೆ ಉರ್ಕೊಂತ ಇದೆಯಾ? ಬಿಡು, ಹೆಂಗೋ ಮಾಡ್ಸವ್ರಲ್ಲ, ಹಾಕಂಬ್ಲೇಳು ಚೆನ್ನಾಗಿರ್ಲೇಳು ಅನ್ಬೇಕು. ಅವ್ಳು ಚೆನ್ನಾಗಿದ್ರೆ ನಾವು ಮಾಡ್ಸೋದು ಯಾವಾಗ, ಹಾಕಂಬೋದು ಯಾವಾಗ? ಹಾಂ, ಬರಲಿ ತಡಿ. ಕೇಳ್ತೀನಿ. ಅಲ್ಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತಿದ್ದೆ, ಮತ್ತು ಹೆಂಗೆ ಹೊಂದಿಸ್ಕೊಟ್ಟೆ ಅಂತ ಕೇಳ್ತೀನಿ. ಲೋನ್ ತಗೊಂತೀನಿ, ಸಾಲ ಮಾಡ್ತೀನಿ. ಬರೀ ಇದೇನೆ. ಅಲ್ಲ ನೋಡು ಹೆಂಗೆ ಎಂಥ ಒಳ್ಳೆ ಸರ, ಇಂಥ ಸರ ಮಾಡಿಸಿದಾರಲ್ಲ, ನಿಜವಾಗ್ಲೂ ನನಗೆ ಎಷ್ಟು ಹೊಟ್ಟೆ ಉರಿದೋಗುತ್ತೆ. ಅವಳು ನನಗೆ ಎಷ್ಟು ಹೊಟ್ಟೆ ಉರಿದೋಗೈತೆ. ಇವಳಿಂಥ ಸರ ಹಾಕೊಂಡ್ರೆ ನಾನು ಹುರ್ಕೊಂಬತ್ಕೆ ಅವಳಿಗೆ ಒಳ್ಳೇದಾಗಲ್ಲ, ನಿಜ ಒಳ್ಳೇದಾಗಲ್ಲ ಕಣಕ್ಕ. ಮಾತಾಡ್ಬೇಡ ನೋಡು, ಸುಮ್ಮನೆ ತಲೆ ಕೆಟ್ಟರಂಗೆ ಮಾತಾಡ್ಬೇಡ. ಈಗ ನೀನು ಎಷ್ಟೇ ಹಾರಾಡಿ, ನೀನು ಎಷ್ಟೇ ಕೂಗಾಡಿರೋ ಅವ್ರ ಅಣ್ಣರು ಏನು ಮಾಡ್ಬೇಕು ಅದನ್ನೇ ಮಾಡ್ಕೊಡೋದು ಅವ್ರು. ಸರನ ಮಾಡಿಸವ್ರೆ ಕೊಡ್ತಾರೆ ಅಷ್ಟೇ, ನಿನ್ಗೇನು ಕೊಡಲ್ಲ. ನೀನು ಎಷ್ಟೇ ಹಾರಾಡಿ ಏನೇ ಮಾತಾಡಿರೋನು. ಏನೋ ನೋಡ್ತಾ ಇದ್ದೀರಾ ಎಲ್ಲರೂ? ಏನಿಲ್ಲ ಕಣ್ಲಂತಮ್ಮ, ನಮಗೆ ಜಿಂಬಿಗೆ ಅವ್ರ ಅಣ್ಣರು ಮೂವರು ಸೇರ್ಕೊಂಡು ಸರ ಮಾಡಿಸಿದ್ರು, ಅದಕ್ಕೆ ಅದನ್ನ ನೋಡ್ತಾ ಇರಿ. ಇವಳು ಅದಕ್ಕೆ ನಮ್ಮ ವೀಣ ಒಟ್ಟೂರ್ಕಂತಾಳಲ್ಲಿ. ಸರ ನೋಡಿ, ಇನ್ನು ನಾ ಈಗಾಗಲ್ಲ, ಇನ್ನು ಯಾವ ಕಾಲಕ್ಕೋ ಮಾಡಿಸ್ತಾರೆ ಅಂತ ಅನ್ಕೊಂಡಿದ್ದೆ, ಆದರೆ ಇವಾಗಲೇ ಮಾಡಿಸಿವ್ರಲ್ಲ ಅಂತ ಹೇಳಿ ಹೊಟ್ಟೆ ಉರ್ಕೊಂತ ಇದ್ದಾಳೆ. ನೋಡಿ, ಹೊಟ್ಟೆ ಉರ್ಕೊಂಬದು ಏನು ಬರುತ್ತೆ ಹೇಳು? ಹೊಟ್ಟೆ ಉರ್ಕೊಂಬದ್ರಿಂದ ಏನಿಲ್ಲ ಬಿಡು. ಮಾಡಿಸ್ಕೊಟ್ಟವ್ರ, ಇನ್ನೇನು ಮಾಡೋದು? ಮಾಡಿಸ್ಕೊಟ್ಟವ್ರೆ, ಏನು ಮಾಡೋದು ತಾಕೆ ನೋಡಕ್ಕ. ಈಗ ಇದೆ ಈ ಡಿಸೈನೇ ಚೆನ್ನಾಗೈತೆ ಒಳ್ಳೆ. ಹೆಂಗೈತಮ್ಮ ತಮ್ಮಂಗೇನಿ? ಅಯ್ಯೋ ಅಯ್ಯೋ, ಎರಡೆಳೆ ಸರ ಎಷ್ಟು ಚೆನ್ನಾಗೈತಲೆ. ಭಾಳ ಚೆನ್ನಾಗೈತಪ್ಪ ಡಿಸೈನು, ಎಷ್ಟು ಚೆನ್ನಾಗೈತೆ. ಹೆಂಗೈತ ಹೆಂಗೇನೆ. ನೋಡೆಲ್ಲ ಅಣ್ಣ ಇರೋನು ಮೂವರೂ ಸೇರ್ಕೊಂಡು ಹೆಂಗನ ತಂಗಿ ಗಿರ್ಜಿಂಬಿಗೆ ಮಾಡಿಸ್ಬಿಟ್ರು. ನೋಡು ಏನು ಅದೃಷ್ಟ, ಅದೃಷ್ಟ ಅಂತೆ ಅದೃಷ್ಟ ಭಾಗ್ಯ ಆಂಟಿ. ಆದರೆ ನಾವು ಬರೀ ಹಿಂಗೆ ಹೋಗೋದೇನೆ, ಅವಳಿಗೆ ಅದೃಷ್ಟ ಐತೆ. ನಮಗೆ ಅದೃಷ್ಟ ಇಲ್ಲ ಬಂದಿರೋರ್ಗೆ. ಅವಳಿಗೆ ನೋಡಪ್ಪ, ಈ ಮನೆ ಬಿಟ್ಟು ಹೋದ್ರೂ ನಿನ್ನ ತಂಗಿ ತಂಗಿ ಅಂತ ಹೇಳಿ ಅಣ್ಣರೆಲ್ಲ ನನ್ನ ಎಕ್ಕಂತಾರೆ. ಅಲ್ಲ ನೋಡು, ಅದೃಷ್ಟ ಅಂಬೋದು ಅವಳಿಗೈತೆ, ನಮಗಿಲ್ಲ. ಎರಡೆಳೆ ಸರ ಹಾಕ್ಯಂಬದು. ಅದಕ್ಕೇನೆ ಬೈಲಿ. ಹ್ಞೂ ಏನು ಮಾಡ್ಬೇಕು ಅದನ್ನು ಮಾಡ್ತೀನಿ ತಡಿ. ಅಲ್ಲ ನೋಡಿ, ಎಷ್ಟ್ರ ಮಟ್ಟಿಗೆ ಬೇಡ, ನಮಗಂತೂ ಹೊಟ್ಟೆ ಉರ್ದೋಗುತ್ತೆ ತಾಂಟಿ.
ನಾನು ನೋಡೋ ತನಕ ನೋಡ್ತೀನಿ. ನಾನು ಜಗಳ ಮಾಡ್ಕೊಂಡು ಹೋಗಿ ನಮ್ಮ ಅಪ್ಪ ನಮ್ಮಮ್ಮ ಎಲ್ಲರನ್ನೂ ಕರ್ಕೊಂಬರ್ತೀನಿ. ಹ್ಞೂ, ಸುಮ್ಮನಿರ ಅಂತವಳಲ್ಲ ನಾನು, ತಡಿ, ಹೊಟ್ಟೆ ಉರ್ದೋಗುತ್ತೆ. ಹ್ಞೂ, ಇವ್ರು ಹಿಂಗೆ ಸುಮ್ಮನಿದ್ರೆ ಇನ್ನೂ ಅತಿ ಮಾಡ್ತಾರೆ. ಏನು ಹಂಗೆ ಇವಾಗ ಎರಡೊಳೆ ಸರ ಮಾಡಿಸ್ಕೊಟ್ಟವ್ರೆ, ಏನಿನ್ನು ಫ್ರಿಡ್ಜ್ ಬೇರೆ ತಗೊಂಬಂದು ಕೊಡ್ತಾರಂತೆ. ಯಾರು ಹಿಂಗೆ ಮಾಡಲ್ಲ. ಹ್ಞೂ, ಇವರೇ ಸೀಮೆಗಿಲ್ಲದ ತಂಗಿ ಅಮ್ಮಂಗೆ ಆಡ್ತಾ ಇದ್ದಾರೆ. ಹ್ಞೂ, ಯಾರಿಗಿಲ್ಲದ ತಂಗಿ ಇವಳಿಗೆ ಇದ್ದಾರೆ ಅಮ್ಮಂಗೆ ಮಾತಾಡ್ತಾ ಇದ್ದಾರೆ ಎಲ್ಲಾರು. ಇವಳಿಗೆ ಒಟ್ಟೂರಿ ನೀನುಗಿ. ಹ್ಞೂ, ಹೇಳು ಬಿಡತ್ತೆ, ಹೆಂಗ ಪಾಪ ಮಾಡಿಸ್ಯಾರ ಅಣ್ಣ ಇರು ಅನ್ಬೇಕು. ಅಲ್ಲ ಅಲ್ಲ ತಂಟಿ, ಮಾಡ್ಸ್ಯವ್ರೆ, ಮಾಡ್ಸಿರೋದಕ್ಕೆಲ್ಲ ಒಟ್ಟೂರ್ಕೊಂತಾಳೆ. ಹ್ಞೂ, ಹೋಗ್ತೀನಿ ಹೋಗ್ತೀನಿ ಅಂತಾಳೆ, ತವ್ರ ಮನೆಗೆ ಹೋಗೋದಿಲ್ಲ ಏನಿಲ್ಲ. ಹ್ಞೂ, ಹೋದ್ರ ಆತಮ್ಮ ಸುಮ್ಮನೆ ಒಂದೆರಡು ದಿನ ಅವಳಿಗೆ ಬೇಜಾರಾತ, ಸುಮ್ಮನೆ ಅವಳ ಪಾಡಿಗೆ ಅವಳು ಹೋಗ್ಬೇಕು. ಹೋಗತ್ತ ಒಂದೆರಡು ದಿನ ಇದ್ದು ಬರ್ಬೇಕು, ಹೋಗೋದು ಇಲ್ಲ. ಹ್ಞೂ, ಇಲ್ಲೇ ಇರ್ತಾಳೆ, ಹ್ಞೂ, ಕೂತ್ಕೊಂತಿರ್ತಾಳೆ. ಹ್ಞೂ, ನಾನಂತೆ ಅವಳು ಉರ್ಕೊಂಬ್ಲಿ ಅಂತಲೇ ತೋರಿಸ್ತೆ. ಹ್ಞೂ, ಯಾಕೆ ತೆಗ್ದಿಕಾನ ಅಂತ ಉರ್ಕೊಂಬ್ಲೇಳು ಬಿಡು. ಹ್ಞೂ, ಅವಳು ಉರ್ಕೊಂತಾಳೆ ಅಂತೇಳಿ ತೋರಿಸ್ದಂಗೆ ಹಂಗೆ ಇರೋಕ್ಕಾಗುತ್ತೆ. ಉರ್ಕೊಂಬ್ಲಿ, ಚೆನ್ನಾಗಿ ಉರ್ಕೊಂಬ್ಲೇಳು. ಹ್ಞೂ, ಏನು ತೋರಿಸ್ರಿ, ಚೆನ್ನಾಗೈತಮ್ಮ, ಬಂದೋಬಸ್ತಾಗೈತೆ. ಎರಡೆಳೆ ಸರ ಎಂತ ಚೆನ್ನಾಗೈತೆ ಬಿಡು. ಹ್ಞೂ, ಗಿರ್ಜಿಂಬೆ ನೋಡಮ್ಮ, ಏನು ಅದೃಷ್ಟ ಮಾಡ್ಯವಳೆ. ಇಂಥ ಸರ ಮಾಡ್ಸಿವ್ರು ನಿಜವಾಗ್ಲೂ ಒಂಥರ ಭಾಳ ಸಂತೋಷ ಆಗುತ್ತೆ ನೋಡಿದ್ರೆ. ಎಲ್ಲ ಇವ್ರು ಹಾಕಿರೋದೇನು ಅಣ್ಣವ್ರ ದುಡ್ಡ 5.5 ಲಕ್ಷ ಆಯಿತು, 1 ರೂಪಾಯಿ ದುಡ್ಡನ್ನು ಯಾರೂ ಕೊಟ್ಟಿಲ್ಲ, ಇವರೇ ಹಾಕಿ ಮಾಡಿಸಿರೋದು. ಹ್ಞೂ, ಇವರೇನೆ ಎಲ್ಲ ಹಾಕ್ಬಿಟ್ಟು, ನಾವು 2 ಲಕ್ಷ ಹಾಕಿವಿ, ಎಲ್ಲ 1.5 ಲಕ್ಷ 1.5 ಲಕ್ಷ ಹಾಕಿ ಮಾಡಿಸಿರೋದು. ಹ್ಞೂ, ನೋಡಮ್ಮ, ಅಷ್ಟೊಂದು ದುಡ್ಡು ಹೊಂದಿಸಿ ಹೆಂಗೆ ಮಾಡಿಸಿದ್ದರು. ಹ್ಞೂ, ನಿಜವಾಗ್ಲೂ ಏ ನಿನ್ನ ಮಕ್ಕಳು ಗ್ರೇಟ್ ಕಣೆ ಜಯಮ್ಮ. ಹ್ಞೂ, ಮತ್ತೆ ತಂಗಿದು ಮದುವೆ ಅಂತೂ ಮಾಡಲಿಲ್ಲ, ಮಾಡಿಸ್ಕೊಡ್ಲಿಲ್ಲ ಬಿಡೆ ಅಣ್ಣಯ್ಯರು. ಇವತ್ತಲ್ಲೇ ಕಂಡ್ಲಲ್ಲ ತಮ್ಮ, ಯಾವಾಗಿಂದಲೂ ನೀನು ನೋಡ್ತಾ ಇದೆಯಲ್ಲ ಅವಳಿಗೆ. ನಮ್ಮ ನಮ್ಮ ಹುಡುಗರು ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ, ಒಬ್ಬಳೆ ತಂಗಿ ಅಂತಾಳೆ, ಯಾವತ್ತಿಂದಲೂ ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ ಬಿಡು, ಹಾಕ್ಯಂಬ್ಲೇಳು. ಹಾಕಿ ಬಂದಿದ್ರು ಮೊನ್ನೆ ಎಲ್ಲ ಹೋಗಿ, ಅದಕ್ಕೆ ಇವತ್ತು ಬಿಡಿಸ್ಕೊಂಬಂದವ್ರಿ. ಹ್ಞೂ, ಇವಾಗ ಅದಕ್ಕೆ ಅವಳು ನೋಡಿ ಇವಾಗ ತಡ್ಕೊಂಬಕ್ಕಾಗ್ತಿಲ್ಲ. ಎರಡೆಳೆ ಸರ ನೋಡ್ಬಿಟ್ಲ, ಅಯ್ಯೋ ಮಾಡಿಸ್ಬಿಟ್ರಲ್ಲ ಹಿಂಗೆ ಹಿಂಗೆ ಅಂತ ಒಟ್ಟುರ್ಕೊಂತಾಳೆ. ಹ್ಞೂ, ಒಟ್ಟುರ್ಕೊಂಡ್ರೆ ಏನು ಬರಂಗೈತಮ್ಮ? ಮಾಡಾರ ಕೆಲ್ಸಕ್ಕೆ ಹೋಗೋಣ ಏನಾರ ಮಾಡಾರ ಅಂಬೋದೇನಿಲ್ಲ. ಹ್ಞೂ, ಬರೀ ಒಟ್ಟುರ್ಕೊಂಬದಷ್ಟೇ ಇವಳು. ಹ್ಞೂ, ಇವಳು ಬೋಲ್ ಒಟ್ಟುರ್ಕಿ ಕಣೆ ನಮ್ಮ ವೀಣಾ, ಸಹಿಸ್ಕೊಂಬಲ್ಲ. ಡಯಾನೆ ವಾಸೆ ಮೆಂತಳನಾಗಲಿ ಯಾವತ್ತು ಮಾತಾಡಲ್ಲ ಅವನಿಲ್ಲಿ, ಯಾವತನ ಮಾಡ್ಲೇಳು. ಹ್ಞೂ, ಯಾವತ್ತು ಮಾತಾಡಲ್ಲ ಕಣಮ್ಮ ಅವಳು, ಯಾವತ್ತು ಮಾತಾಡಲ್ಲ. ಅವಳ ಪಾಡಿಗಳು ಸುಮ್ಮನೆ ಇರ್ತಾಳೆ ಅವಳು, ಅತ್ತವಳು ಬದುಕಂತ ಏನೋ ಮಾಡ್ಕೊಂಡು. ನೋಡಿದ್ರೆ ವೀಕ್ಷಕರೇ, ವೀಣಾ ಎರಡೆಳೆ ಸರ ನೋಡಿ ತುಂಬ ಒಟ್ಟುರ್ಕೊಂತ ಇದ್ದಾಳೆ. ಹ್ಞೂ, ಮಾಡಿಸ್ಬಿಟ್ರಲ್ಲ ಅಂತೇಳಿ ಒಟ್ಟೂರಿ ಬಂದೈತೆ ಅವಳಿಗೆ. ಇನ್ನು ಯಾವ ದಿನಕ್ಕೆ ಮಾಡಿಸ್ತಾರೋ, ಈಗಲೇ ಮಾಡಿಸಲ್ಲ ಅಂತ ಅನ್ಕೊಂಡಿಲ್ಲಂತೆ. ಈಗಲೇ ಮಾಡಿಸಿರೋದು ನೋಡಿ ಒಟ್ಟೂರಿ ಬಂದ್ಬಿಟ್ಟೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.